ಓ ಗುರುವೇ ನಿಮ್ಮ ಮಾತು ಮಧುರ, ಸ್ಪಷ್ಟ ಸುಂದರ ಸುಮಧುರ. ಓ ಗುರುವೇ ನಿಮ್ಮ ಮಾತು ಮಧುರ, ಸ್ಪಷ್ಟ ಸುಮಧುರ ಸುಂದರ. ನಿಮ್ಮ ಸತ್ಸಂಗ ಬದುಕಿನ ಬಂಡಿಯ ಅಂತರಂಗ. ನಿಮ್ಮ ಸತ್ಸಂಗ ಬದುಕಿನ ಬಂಡಿಯ ಅಂತರಂಗ. ನಿಮ್ಮ ಹೆಸರು ಸೋನು ಶ್ರೀನಿವಾಸ, ಅಂತರಂಗದಲ್ಲಿ ಸ್ವಯಂ ಕೃಷ್ಣನೇ ನೆಲೆವಾಸ.
ನಮಸ್ತೆ ನಮಸ್ತೆ, ಹೇಗಿದ್ದೀರಿ?
ನಾನ್ ಚೆನ್ನಾಗಿದ್ದೀನಿ ಗುರುಗಳೇ, ನೀವು?
ಓ, ಭಾಳ ಚೆನ್ನಾಗಿದ್ದೀವಿ. ಏನು ಇಷ್ಟು ಸಂತೋಷವಾಗಿದ್ದೀರಿ?
ಇಲ್ಲ ಗುರುಗಳೇ, ಇವಾಗ ನೀವೇನು ಈಗ ಕಾರ್ಯಕ್ರಮ ನಡೆಸ್ಕೊಟ್ರಲ್ಲ, ಆ ನಂದ ಜೀವಿಗೆ ನೀವು ಒಂದು ಸಾಂತ್ವನದ ಪರಿ ಕೇಳಿ ನನ್ಗೆ ತುಂಬಾ ಮನಸ್ಸಿಗೆ ಆನಂದ ಆಯ್ತು ಗುರುಗಳೇ.
ಹಾಂ, <laughs> thank you thank you. ಎಲ್ಲ ಕೃಷ್ಣ.
ಇಲ್ಲ ಇಲ್ಲ, ಯಾಕೆಂದ್ರೆ ಆ, ಗುರುಗಳೇ ಸ್ವಲ್ಪ ಮಾತಾಡ್ಬೋದಲ್ಲ ಗುರುಗಳೇ ನಾನು ಮೊದಲು?
ಏನಾದರೂ ಹೇಳೋದಿದೆಯಾ?
ಹಾ, ಅದೇ ಗುರುಗಳೇ, ಇವಾಗ ನಾನು ಅನೇಕ ಕಡೆ ಅನೇಕ ಸಭೆಗಳನ್ನ ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವುಗಳನ್ನ ಒಂದ್ ಕಡೆ ಸತ್ಸಂಗ ಅಂತ ಕರೀತಾರೆ, ಇನ್ನೊಂದ್ ಕಡೆ ಧರ್ಮ ಸಭೆಗಳು.
ಹ್ಞೂ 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 ಹ್ಞೂ
ಮತ್ತು ಇವಾಗ ನಿಮ್ದು ನೋಡಿದ್ರೆ ಇದು ಆನ್ಲೈನ್ ಆನ್ಲೈನ್ ಸಭೆ, ಆನ್ಲೈನ್ ಸತ್ಸಂಗ ನಿಮ್ದು
ಹ್ಞೂ
ನಿಮ್ದು ಆನ್ಲೈನ್ ಸತ್ಸಂಗ.
ಹ್ಞೂ ಹ್ಞೂ ಹ್ಞೂ
ಈ ಗುರುಗಳೇ, ಆವಾಗ ನಾನು ಅನೇಕ ಕಡೆ ನೋಡಿದಾಗ ಈ ಧರ್ಮ ಸಭೆಗಳನ್ನ ಎತ್ತರದ ಪೀಠಿಕೆ ಮೇಲೆ ಮಾಡಿ ಅಲ್ಲಿ ಅನೇಕ ಧರ್ಮ ಗುರುಗಳನ್ನ ಕೂಡಿಸ್ಕೊಂಡು ಅವರು ಏನೋ ಪ್ರವಚನನೋ ಇನ್ನೊಂದು ಏನೋ ಮತ್ತೊಂದು ಮಗದೊಂದು ಕಾರ್ಯಕ್ರಮಗಳನ್ನ ನಡೆಸ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಕೆಲವರಿಗೆ ಅಂತ, ಎಲ್ಲರಿಗೆ ಅಂತಲ್ಲ, ಕೆಲವರಿಗೆ ಈ ಧರ್ಮ ಸಭೆ ಅಂದರೆ ಏನು ಇದರ ಬಗ್ಗೆ ಅವರಿಗೆ ಅರ್ಥ ಕೆಲವರಿಗೆ ಗೊತ್ತಿರಲ್ಲ ಗುರುಗಳೇ.
ಹ್ಞೂ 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 ಹ್ಞೂ
ಹಾಗಂತ ನಾನು ನನಗ್ ಗೊತ್ತಿದೆ ಅಂತ ಅಹಂಕಾರ ಇಲ್ಲ ಗುರುಗಳೇ.
ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ.
ಹಾ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಧರ್ಮ ಸಭೆ ಅಂದ್ರೆ ಧ ಅಂದ್ರೆ ಧರೆ, ಮ ಅಂದರೆ ಮರ್ಮ, ಸ ಅಂದರೆ ಸತ್ಯ, ಭೇ ಅಂದರೆ ಭೇದ.
ಹ್ಞೂ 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 ಹ್ಞೂ
ಧರೆಯ ಮರ್ಮದ ಸತ್ಯದ ಭೇದವನ್ನ ಹೊರಗೆಳತಕ್ಕಂತ ಕೆಲಸ ಮಾಡುವುದು ಅದು ಧರ್ಮ ಸಭೆ.
ಹ್ಞೂ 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 ಅದ್ಭುತ ಅದ್ಭುತ.
ಹಾಗೇನೆ ಹಾಗೇನೆ ಗುರುಗಳೇ, ನೀವು ನೊಂದವರ ಮನಸ್ಸಿನ
ಹ್ಞೂ ಹ್ಞೂ ಹ್ಞೂ
ಸಂತೈಸ್ತಕ್ಕಂತ ಒಂದು ಅದ್ಭುತ ಮತ್ತು ನಾನು ಇವರಿಗೆ ಕಂಡಿರದ ಕಂಡರಿಯಂತ ಒಬ್ಬ ಒಬ್ಬ ಕರುಳು, ಒಬ್ಬ ತಾಯಿ ಏನು ಯಾವ ರೀತಿ ಮಗುವಿಗೆ ಆ ಒಂದು ಇದು ಮಾಡ್ತಾಳೆ ಗುರುಗಳೇ, ಪ್ರೀತಿ ವಿಶ್ವಾಸ ತೋರಿಸ್ತಾಳಲ್ಲ.
<laughs> Thank you. ಹ್ಞೂ
ನಾ ನಿಜವಾಗ್ಲೂ ಅವಾಗ ಬುದ್ಧ, ನಾನು ಬುದ್ಧನ ಬಗ್ಗೆ ಕೇಳಿದ್ದೆ, ಆದ್ರೆ ಆ ಬುದ್ಧನ ಕರುಣೆ ನಿಮ್ಮಲ್ಲಿ ಇದೆ ಅನಿಸ್ತೆ ಗುರುಗಳೇ.
<laughs> ದೊಡ್ಡ ಮಾತು.
ಇಲ್ಲ, ನಿಜವಾಗ್ಲೂ ನಾನು ಹೇಳ್ಬೇಕಾದ್ರೆ, ಯಾಕಂದ್ರೆ ನನಗೇನು ನಾ ನಿಮ್ ನಿಮ್ ಹೊಗಳಿನ ಆಟ ಕೇಳಿಸ್ಬೇಕಾಗತಕ್ಕಂತ ಯಾವುದೇ ಒಂದು ಇದು ಇಲ್ಲ ಗುರುಗಳೇ.
ಹ್ಞೂ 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 ಹ್ಞೂ
ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಲಾಂಗು ಮಚ್ಚು ಇವುಗಳೆಲ್ಲ ಇಂಥ ಸಂದರ್ಭದಲ್ಲಿ ನೀವು ನಿಮ್ಮಂತ ಒಂದು ಯೋಗಿಗಳ ಒಂದು ದರ್ಶನ ಇದು ನಮ್ಮ ಪುಣ್ಯ ಅಂತ ಹೇಳ್ಬೋದು ಗುರುಗಳೇ.
ದೊಡ್ಡ ಮಾತು. ಬಟ್ ನೀವು ಅದನ್ನು ಬಹಳ ಚೆನ್ನಾಗಿ ಅರ್ಥೈಸಿದ್ರಿ. ಧರ್ಮಸಭೆ ಅಂದರೆ ಅದೇ ಆಗಿದೆ.
ಹಾ
ಯಾವಾಗ ಧರ್ಮಗಳು ಲೋಕದಲ್ಲಿ ನಾನಾ ರೀತಿಯ ಧರ್ಮಗಳಿದ್ದಾವೆ, ಆದರೆ ನಿಜವಾದ ಧರ್ಮ ಅಥವಾ ಧರ್ಮಸಭೆ ನೀವು ತುಂಬ ಚೆನ್ನಾಗಿ ಹೇಳಿದ್ರಿ. ಯಾವಾಗ ಒಬ್ಬ ಮನುಷ್ಯನಿಗೆ ತೀರಾ ಆಳವಾದ ಸತ್ಯದ ಅರಿವನ್ನು ಮೂಡಿಸೋದ್ರಲ್ಲಿ ಒಬ್ಬ ಮಹನೀಯ ವಿಫಲನಾಗ್ತಾನೆ, ಬಹುಶಃ ಅಲ್ಲಿ ಧರ್ಮಸಭೆ ಅಂತ ಆ ಸಭೆ ಕರೆಸ್ಕೊಳ್ಳಿಕ್ಕೆ ಯೋಗ್ಯವಾಗುವುದಿಲ್ಲ. ಅಲ್ಲಿ ರಾಮಾಯಣ ಮಾ ರಾಮಾಯಣ ಉದಾಹರಣೆ ಕೊಡಿ, ಮಹಾಭಾರತ ಉದಾಹರಣೆ ಕೊಡಿ, ಅಥವಾ ಕ್ರೈಸ್ತರದ್ದು ಯಾವುದೋ ಉದಾಹರಣೆ ಕೊಡಿ, ಅಥವಾ ಮುಸ್ಲಿಂ ವಿಚಾರವಾಗಿ ಯಾವುದೋ ಉದಾಹರಣೆ ಕೊಡಿ, ಒಟ್ಟಾರೆಯಾಗಿ ಮನಸ್ಸುಗಳನ್ನು ಕೂಡಿಸಿ ಅವುಗಳಿಗೆ ಶಾಂತಿ ಮಂತ್ರವನ್ನು ಬೋಧಿಸಿ ಬದುಕಿ ಬದುಕು ಹೀಗೆ, ಬದುಕು ಹೀಗೆ ಹೋಗಬೇಕು, ಬಿಡಿಸ್ಕೊಳ್ಳೋದು ಅತಿ ಸುಲಭ, ಆದರೆ ಕಟ್ಟೋದು ಕಷ್ಟ.
ಹೌದು ಗುರು,
ಅಂದರೆ ಮನಸ್ಸುಗಳನ್ನು ಕಟ್ಟುವುದೇ ಧರ್ಮ.
ಹೌದು ಗುರುಗಳೇ,
ಯಾವುದನ್ನು ಯಾವುದು ಮನುಷ್ಯನನ್ನು ಎತ್ತರಕ್ಕೇರಿಸಬಲ್ಲದು ಅದೇ ಧರ್ಮ.
ಹೌದು ಗುರು.
ಅಲ್ವೇ?
ಅದಕ್ಕೆ ಅದಕ್ಕೆ ಗುರುಗಳೇ ನಾನು ಅಂದಿದ್ದು, ಆ ಧರ್ಮ ಧರ್ಮ ಅಂದ್ರೆ ಧರೆಯ ಭೂಮಿಯಲ್ಲಿ ನಡೀತಕ್ಕಂಥ ಧರೆಯ ಮರ್ಮದ ಸತ್ಯವನ್ನ, ಸತ್ಯದ ಭೇದವನ್ನ ಹೊರಗೆಳಿಬೇಕು.
ಹ್ಮ್ ಭೇದಿಸೋದು. ಹ್ಮ್ ಹೌದು ಹೌದು ಹೌದು.
ಅಂದ ಅಂದಾಗ ಮಾತ್ರ ಅದು ನಿಜವಾಗ್ಲೂ ಧರ್ಮ ಸಭೆ.
ಅದ್ಭುತ ಅದ್ಭುತ.
ಇವಾಗ ನಿಮ್ಮ ಈ ಒಂದು ಈ ಆನ್ಲೈನ್ ಸಭೆ, ಈ ಒಂದು ನಿಮ್ಮ ಸತ್ಸಂಗದ ಸಭೆ ಇದೆಯಲ್ಲ, ಇದು ನಿಜವಾಗ್ಲೂ ಒಂದು ಅರ್ಥ ಇದೆ ಗುರುಗಳೇ.
<laughs> ಏನು?
ಯಾಕಂದ್ರೆ ನಾನು ನಿಮ್ಮ ಒಂದು ಈ ಇದಕ್ಕೆ ನಾನು ಅದಕ್ಕೆ ಕಾಮೆಂಟ್ ಮಾಡೋಷ್ಟು ದೊಡ್ಡವನು ಅಲ್ಲ, ಆದ್ರೆ ಯಾಕೋ ಗೊತ್ತಿಲ್ಲ ಮನಸ್ಸು ನನ್ನ ನಿಲ್ತಾ ಇಲ್ಲ.
ಹಾಂ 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 ಹಾಂ. ಅಯ್ಯೋ ಅಯ್ಯೋ, ಭಾಳ ದೊಡ್ಡ ಮಾತು ತಿಳಿದವರು ನೀವು, ಅದನ್ನು ಚೆನ್ನಾಗಿ ಹೇಳಿದ್ರಿ. ನಾನೇನೆಂದರೆ
ಇಲ್ಲ ಗುರುಗಳೇ, ನಾನೇನ್ ತಿಳಿದಿಲ್ಲ. ನಾನು ನಾನ್ ನೀವು ಅವಾಗ ನೀವು ಕವಿತೆಯನ್ನ ಹ್ಯಾಂಗ್ ಬರೀತೀರಿ ಅಂತ ಕೇಳಿದ್ರಿ ಗುರುಗಳೇ.
ಹ್ಮ್ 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 ಹ್ಮ್.
ಇವಾಗ ಕವಿತೆ ಹಿಂಗೆ ಇದೇ ಸಂದರ್ಭದ ಅನುಗುಣವಾಗಿ ಕವಿತೆ ಬರೆಯೋದು.
ಓಹೋ, ಅದ್ಭುತ ಅದ್ಭುತ. ಓ, ನೀವು ಕವಿತೆ ಹೇಳಿದ್ರಿ ಅಲ್ವಾ?
ಹಾಗೆ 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 ಗುರುಗಳೇ, ನೀವು ನಿಮ್ಮ ನಾವು ನಿಮ್ಮ ಮಾತನಾಡುವ ಪರಿ ಮತ್ತು ನಿಮ್ಮ ಸಂತೈಸುವ ಪರಿ ನೋಡಿ ನೀವು ಒಂಥರ ತೆರೆದ ಪುಸ್ತಕವಿದ್ದಂತೆ. ನೀವು ತೆರೆದ ಪುಸ್ತಕ, ಓಪನ್ ಓಪನ್ ಹಾರ್ಟ್ ಬುಕ್.
<laughs> ಹೌದೌದೌದೌದು, ನಿಜ. ಮುಚ್ಚಿಡುವುದಕ್ಕೆ ಅಂದರೆ ದೊಡ್ಡವರು ಹೇಳ್ತಾರೆ, ಸ್ವರ್ಗ ಎಲ್ಲಿದೆಯಾ ಅಯ್ಯ?
ಹಾ ಹಾ
ಸ್ವರ್ಗ ಇರೋದು ಸತ್ಯದಲ್ಲಿ ಎಂದು ನೀನು ಸತ್ಯವನ್ನು ಸ್ವಲ್ಪ ಮರೆಮಾಚಿ ಸುಳ್ಳಿನಿಂದ ಗುರುತಿಸಿಕೊಳ್ಳಲು ಆರಂಭಿಸಿದೆಯೋ ನಿನ್ನ ನಿಜವಾದ ಅಂತ್ಯ ಅಲ್ಲಿಂದಲೇ ಶುರುವಾಗುತ್ತೆ.
ಹೌದು ಗುರುಗಳೇ, ಹೌದು ಗುರುಗಳೇ,
ಯಾಕಂದರೆ ದೊಡ್ಡವರು ಹೇಳ್ತಾರೆ ಸತ್ಯದಲ್ಲೇ ಸ್ವರ್ಗವಿದೆ. ಅದು ಹೆಂಗಯ್ಯ ಅಂದರೆ, ಯಾರೋ ಫ್ರೆಂಡ್ಸ್ ಇದ್ರಂತೆ, ಭಾಳ ಪರಿಚಯಸ್ಥರಿಬ್ಬರು ಫ್ರೆಂಡ್ಸು, ಅವರು ದೊಡ್ಡವರೇ, ನೀವು ಗೌರ್ಮೆಂಟ್ ಕೆಲಸದಲ್ಲಿ ಪರಸ್ ಇಬ್ಬರು ಇದ್ರಂತೆ. ಅವರು, ಅಯ್ಯ ನನಗೊಬ್ಬ ಮಗ ಇದ್ದಾನೆ, ನಿನಗೊಬ್ಬ ಮಗಳಿದ್ದಾಳೆ, ಯಾಕೆ ನಾವಿಬ್ಬರು ಕೊಡೋದು ತಗೊಳ್ಳೋದು ಮಾಡಬಾರ್ದು, ನನ್ನ ಮಗನಿಗೆ ನಿಮ್ಮ ಮಗಳನ್ನು ತಂದುಕೊಳ್ಬೇಕಲ್ವ, ಅಥವಾ ನನ್ನ ಮಗಳಿಗೆ ನಿನ್ನ ಮಗಳ ಮಗನನ್ನು ತಂದುಕೊಳ್ಳೋದು ಒಳ್ಳೇದಲ್ವ ಅಂತ ಈ ದೊಡ್ಡವ್ರ ನಡುವೆ ಮಾತು ನಡೀತು.
ಹೌದು ಗುರುಗಳೇ.
ಆ ಗಂಡೆತ್ತಿರೋ ತಂದೆ, ಹೌದೌದು ನನಗೂ ಇಷ್ಟ, ಆದರೆ ನನ್ನ ಮಗನೊಂದು ಮಾತು ಕೇಳಿ ಹೇಳ್ತೀನಿ, ಖಂಡಿತ ಈ ಮದುವೆ ಆಗ್ಬಿಡ್ಲಿ, ಯಾಕಂದರೆ ನಮ್ಮ ಸ್ನೇಹ ಆ ಮೂಲಕ ಇನ್ನೂ ಶಾಶ್ವತವಾಗಲಿ ಅಂತ ಅವನು ಆಸೆ ಪಟ್ಟ. ಅವನು ಹೋದ, ಮಗನನ್ನು ಕೇಳ್ದ, ಮಗನೇ ಹಿಂಗಿದೆ ಕಣೋ, ನನ್ನ ಸ್ನೇಹಿತ ಇದ್ದಾನಲ್ಲ ಅವ್ರ ಮಗಳು ಚೆನ್ನಾಗಿದ್ದಾಳೆ ಅಥವಾ ಒಳ್ಳೆ ಓದಿದ್ದಾಳೆ, ಅವಳನ್ನು ಮದುವೆ ಆಗು ನೀನು ಅಂತ ಹೇಳಿದಾಗ ಮಗ ಹೇಳ್ದ, ಅಪ್ಪ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನನಗೆ ಆ ಹುಡುಗಿ ಇಷ್ಟ ಇಲ್ಲ.
ಹಾ
ಈಗ ಈ ಸ್ನೇಹಿತಂಗೆ ಮಾತು ಕೊಟ್ಬಿಟ್ಟಿದ್ದಾನೆ.
ಹೌದು ಗುರುಗಳೇ.
ಏನು ಹೇಳ್ದ ಅವನು ಕೇಳ್ತಾನೆ, ಏನಯ್ಯ ಮಗನ ಕೇಳ್ದಾನ ಬಾ, ಏನಂದ, ಮಗಳು ಮದುವೆ ಆಗ್ಲಿಕ್ಕೆ ಒಪ್ಪುದ್ನಾ? ಅವ್ನಿಗೆ ನೇರವಾಗಿ ಒಪ್ಪಲಿಲ್ಲ, ನನ್ನ ಮಗನಿಗೆ ಇಷ್ಟ ಇಲ್ಲ ಅಂದ್ಬಿಟ್ರೆ ಎಲ್ಲಿ ಫ್ರೆಂಡ್ಶಿಪ್ ಹಾಳಾಗ್ಬಿಡುತ್ತೋ ಅಂತ ಏನೋ ಕಸಿವಿಸಿ. ಅವನೇನು ಹೇಳ್ದ, ಒಂದು ಸುಳ್ಳು ಹೇಳ್ದ, ಇಲ್ಲ ನನ್ನ ಮಗ ಎಲ್ಲೋ ಹೊರಗಡೆ ಹೋಗ್ಬಿಟ್ಟಿದ್ದಾನೆ, ಸ್ವಲ್ಪ ಎಲ್ಲೋ ಹೊರದೇಶಕ್ಕೂ ಅಥವಾ ಎಲ್ಲೋ ಹೊರಗಡೆ ಹೋಗಿದ್ದಾನೆ, ಬಂದ ಮೇಲೆ ಕೇಳಿ ಹೇಳ್ತೀನಿ ಅಂದ.
ಹಾ ಗುರುಗಳೇ. ಹಾ
ಅಲ್ಲಿ ಕೇಳಾಗಿದೆ, ಅವನು ಒಪ್ಪಿಲ್ಲ ಅಂತ ಗೊತ್ತು, ಬಟ್ ಏನು ಮಾಡೋದು ಅಂತ ಒಂದು ಸುಳ್ಳು ಹೇಳ್ಬಿಟ್ಟ.
ಹೌದು ಗುರುಗಳೇ.
ಅದಾದಮೇಲೆ ಅದು ಹೆಂಗೆ ಆಗ್ಬಿಡ್ತು ಅಂದರೆ ಅವನಿಗೆ ಎದುರು ಬದುರು ಸಿಗ್ಲಿಕ್ಕೂ ಕಷ್ಟ ಆಯಿತು.
ಓಕೆ ಓಕೆ.
ಯಾಕಂದರೆ ಈ ಕೇಳಿಬಿಡ್ತಾರೆ, ಆಮೇಲೆ ಸತ್ಯ ಹೇಳಬೇಕಾಗುತ್ತೆ. ಈ ಮಾಮೂಲಿ ಸಿಗೋ ಜಾಗದಲ್ಲೂ ಸಿಗೋಕೆ ಭಯ ಪಡ್ತಾ ಇದ್ದ.
ಹಾ ಹಾ
ಫೋನ್ ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಿರಲಿಲ್ಲ. ಅವು ತುಂಬ ಅವಾಯ್ಡ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಯಾಕಂದರೆ ಸತ್ಯ ಹೇಳಿದ್ರೆ ಅವನ ಫ್ರೆಂಡ್ಶಿಪ್ ಹಾಳಾಗ್ಬಿಡುತ್ತೆ ಅಂತ ಒಂದು ಸುಳ್ಳು ಹೇಳ್ಬಿಟ್ಟಿದ್ನಲ್ಲ.
ಹೌದು ಹೌದು ಗುರುಗಳೇ.
ಅವನಿಗೆ ಬೇ ಭಾಳ ಬೇಜಾರಾಯ್ತು ಆ ಕಡೆ ಅವನಿಗೆ. ಅವನು ಒಂದು ದಿವ್ಸ ನಿಲ್ಲಿಸಿ, ಏಯ್ ಏನಪ್ಪ ನೀನು ಅವತ್ತಿಂದ ತುಂಬ ಅವಾಯ್ಡ್ ಮಾಡ್ತೀಯಾ, ಯಾಕೆ ಏನಾಯಿತು, ತುಂಬ ಅವಾಯ್ಡ್ ಮಾಡ್ತಿದೀಯಾ, ಫೋನ್ ಎತ್ತಲ್ಲ, ಮಾತಾಡ್ಸಲ್ಲ, ಯಾಕಯ್ಯ ಏನಾಯಿತು, ನಿಮ್ಮ ಮಗ ಒಪ್ಪಲಿಲ್ವಾ?
ಹಾ ಹಾ
ಅವನಿಗೆ ಮನಸ್ಸು ಎಷ್ಟು ಭಾರ ಆಗೋಗ್ಬಿಟ್ಟಿತ್ತು ಅಂದರೆ ಅವನು ಹೇಳ್ಬಿಟ್ಟ, ಅಯ್ಯ ಬೇಜಾರು ಮಾಡ್ಕೊಳ್ಬೇಡಪ್ಪ, ನನ್ನ ಮಗನಿಗೆ ನಿನ್ನ ಮಗಳು ಇಷ್ಟ ಇಲ್ವಂತಪ್ಪ ಅಂತ ಹೇಳ್ಬಿಟ್ಟ ಆತಗೆ.
ಹಾ
ಅದಾದಮೇಲೆ ಏ ಹೌದಾ ಬಿಡಯ್ಯ, ಏನು ತೊಂದರೆ ಇಲ್ಲ, ಅದಕ್ಕೆ ಯಾಕೆ ನೀನು ಇಷ್ಟೊಂದು ವರಿ ಮಾಡ್ಕೊಳ್ತೀಯ? ಅವನು ಹೇಳ್ತಾನೆ ಈ ಕಡೆಯವನು, ಯಪ್ಪ ಇದನ್ನು ಹೇಳಿದ ಮೇಲೆ ಎಷ್ಟು ಮನಸ್ಸಿನ ಭಾರ ಇಳೀತು ಅಂತ ಅವನು.
ಕರೆಕ್ಟ್ ಗುರುಗಳೇ.
ಅಂದರೆ ಸತ್ಯದಿಂದ ಭಾರ ಇಳಿಯೋದಿದೆಯಲ್ಲ, ಅಥವಾ ಒಂದು ಸುಳ್ಳು ಹೇಳಿದಾಗ ಆಗುವುದೇ ನರಕ, ಸತ್ಯ ಹೇಳಿದಾಗ ಬರೋ ನಿರಾಳತೆಯೇ ಸ್ವರ್ಗ.
ಹಾ ಕರೆಕ್ಟ್ ಗುರುಗಳೇ. ಗುರು ಗುರುಗಳೇ, ಇವತ್ತು ನಿಮ್ ಬಗ್ಗೆ ನಾನು ಒಂದು ಕವನ ಬರ್ದಿದ್ದೀನಿ.
ಯಾಕೆಂದರೆ ಓಹೋ ಹೌದಾ,
ನಿಮ್ ಬಗ್ಗೆನೆ ಸ್ಪೆಷಲ್ ಆಗಿ ನಿಮ್ ಬಗ್ಗೆನೆ ಬರ್ದಿದ್ದೀನಿ ನಾನು.
ಹೇಳಿ ಸರ್.
<laughs> ಅದು ನೀವು ಅಂತ ನೀವು ಅದಕ್ಕೆ ಅದ್ರ ಬಗ್ಗೆ ಅಪೇಕ್ಷೆ ಅದೇನಂತಾರೆ, ಅದ್ರ ಬಗ್ಗೆ ವಿರುದ್ಧನೂ ಮಾತಾಡೋದು ಅಥವಾ ಅದ್ರ ಬಗ್ಗೆ ಪರನು ಮಾತಾಡ್ಬೋದು ಗುರುಗಳೇ.
ಇರಲಿ ಇರಲಿ, ನಾನು ಅದ್ರ ಬಗ್ಗೆ ಚರ್ಚೆನೇ ಮಾಡಲಿಕ್ಕಲ್ಲ, ನಿಮ್ಮ ಕವಿ ಹೃದಯವನ್ನಷ್ಟೇ ಗೌರವಿಸ್ತೀನಿ.
<laughs>
ನನ್ನ ಬಾಯಿ ಬಂದು ಬೈದಿದ್ರು ನಾನೇನು ಮಾತಾಡಲ್ಲ.
ಆ ತರ ಕ್ಯಾರೆಕ್ಟರ್ ನಂದಿಲ್ಲ ಗುರುಗಳೇ.
ಹೇಳಿ ಸರ್, ಹೇಳಿ ಸರ್.
ಯಾಕಂದ್ರೆ ನಿಮ್ಮನ್ನ ಬೈದು ನಾನು ಏನೋ ಪಡ್ಕೊಳ್ಬೇಕಾಗಿಲ್ಲ ಗುರುಗಳೇ.
ಇರಲಿ ಇರಲಿ ಇರಲಿ. ನನ್ನ ಗುಣ ಏನಂದರೆ ತುಂಬ ಒಳ್ಳೆಯದು ಕಾಣ್ತಾ ಭಾಳ ಪ್ರಶಂಸೆ ಮಾಡೋದ್ರಿಂದ ಆತನಿಗೂ ಒಂದು ಬೆಂತಡ್ತಂಗಾಗುತ್ತೆ, ಮತ್ತು ನನ್ನ ಅಂತರಂಗವೂ ಶುದ್ಧಿಯಾಗುತ್ತೆ.
ಹಾ ಹೌದು, ಅದು ಅದು ಕರೆಕ್ಟ್, ಅದು ಕರೆಕ್ಟ್ ಗುರುಗಳೇ.
ಪ್ರಶಂಸೆಯಲ್ಲಿ ಎರಡು.
ಆದ್ರೆ ಇವಾಗ ಜೇನ ಯಾರು ತಿಂದಿರ್ತಾರೆ ಆ ಜೇನನ್ನ ತಿಂದವನೇ ಮಾತ್ರ ಅದ್ರ ಸವಿ ಬಲ್ಲ. ಹಾಗೆ ಈಗ ಬರೀ ಹೊಗಳೋದಂದ್ರೆ ಹೊಗಳೋದು ಅಷ್ಟೇ ಅಲ್ಲ, ಅದು ಅದ್ರ ಬಗ್ಗೆ ಅಂತಹ ಒಂದು ಆ ಒಂದು ಏನು ಒಂದು ಸಾಂತ್ವನದ ಪರಿ ಇದೆಯಲ್ಲ, ಅದು ನನ್ನ ಹೃದಯ ತಟ್ಬಿಡ್ತು ಗುರುಗಳೇ.
ನಿಜ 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 ದೊಡ್ಡ ಮಾತು. ಹೇಳಿ, ಏನು ಬರೆದಿದ್ದೀರಿ?
ಹಾ ಹ್ಮ್ ಹೇಳ್ತೀನಿ ಗುರುಗಳೇ. ಓ ಗುರುವೇ ನಿಮ್ಮ ಮಾತು ಮಧುರ, ಸ್ಪಷ್ಟ ಸುಂದರ ಸುಮಧುರ. ಓ ಗುರುವೇ ನಿಮ್ಮ ಮಾತು ಮಧುರ, ಸ್ಪಷ್ಟ ಸುಮಧುರ ಸುಂದರ. ನಿಮ್ಮ ಸತ್ಸಂಗ ಬದುಕಿನ ಬಂಡಿಯ ಅಂತರಂಗ. ನಿಮ್ಮ ಸತ್ಸಂಗ ಬದುಕಿನ ಬಂಡಿಯ ಅಂತರಂಗ. ನಿಮ್ಮ ಹೆಸರು ಸೋನು ಶ್ರೀನಿವಾಸ, ಅಂತರಂಗದಲ್ಲಿ ಸ್ವಯಂ ಕೃಷ್ಣನೇ ನೆಲೆವಾಸ. ನಿಮ್ಮ ಹೆಸರು ಸೋನು ಶ್ರೀನಿವಾಸ, ಅಂತರಂಗದಲ್ಲಿ ಸ್ವಯಂ ಕೃಷ್ಣನೇ ನೆಲೆವಾಸ. ನೀವು ಮಾರ್ಗದರ್ಶಕರು ಹೌದು, ಧರ್ಮ ಪ್ರವರ್ತಕರು ಹೌದು. ನೀವು ಮಾರ್ಗದರ್ಶಕರು ಹೌದು, ಧರ್ಮ ಪ್ರವರ್ತಕರು ಹೌದು. ನೆಲೆ ನಿಲ್ಲದ ಮನಸ್ಸಿಗೆ ಬಲೆ ಹಾಕುವ ಬೇಟೆಗಾರರು ಹೌದು. ನೆಲೆ ನಿಲ್ಲದ ಮನಸ್ಸಿಗೆ ಬಲೆ ಹಾಕುವ ಬೇಟೆಗಾರರು ಹೌದು. ಇಪ್ಪತ್ತೇಳರ ವಯಸ್ಸು ಎಪ್ಪತ್ತೇಳರ ಅನುಭವದ ಕನಸು. ಇಪ್ಪತ್ತೇಳರ ವಯಸ್ಸು ಎಪ್ಪತ್ತೇಳರ ಅನುಭವದ ಕನಸು. ನೀವು ಅಂತರ್ಜ್ಞಾನಿ, ಅಪರೂಪದ ಸುಜ್ಞಾನಿ. ನೀವು ಅಂತರ್ಜ್ಞಾನಿ, ಅಪರೂಪದ ಸುಜ್ಞಾನಿ. ನೀವು ಕೆಲವರಿಗೆ ಗುರು, ಕೆಲವರಿಗೆ ಅಪ್ಪ. ನೀವು ಕೆಲವರಿಗೆ ಗುರು, ಕೆಲವರಿಗೆ ಅಪ್ಪ, ಕೆಲವರಿಗೆ ಅಣ್ಣ. ನಿಮ್ಮ ಬದುಕೇ ಸುಂದರ ಪುಟಗಳ ಬಣ್ಣ ಬಣ್ಣ. ನೀವು ಕೆಲವರಿಗೆ ಗುರು, ಕೆಲವರಿಗೆ ಅಪ್ಪ, ಕೆಲವರಿಗೆ ಅಣ್ಣ. ನಿಮ್ಮ ಬದುಕೇ ಸುಂದರ ಪುಟಗಳ ಬಣ್ಣ ಬಣ್ಣ. ನೀವು ಬಹುಮುಖ ಪ್ರತಿಭೆ, ನೀವು ಬಹುಮುಖ ಪ್ರತಿಭೆ ಇರುವಿರಿ ನೊಂದವರ ಅನಾಥರ ಜೊತೆಗೆ. ನೀವು ಬಹುಮುಖ ಪ್ರತಿಭೆ ಇರುವಿರಿ ನೊಂದವರ ಅನಾಥರ ಜೊತೆಗೆ. ನೀವು ನೀವು ದೇವದೂತರು, ನಿಮ್ಮ ಮನಸ್ಸಿನ ನೀವು ಮನಸ್ಸಿನಿಂದ ದೇವತಾ ಮನುಷ್ಯರು. ನೀವು ದೇವದೂತರು, ನೀವು ಮನಸ್ಸಿನ ಮನಸ್ಸಿನಿಂದ ದೇವತಾ ಮನುಷ್ಯರು ಗುರುಗಳೇ.
ಆಹಾ ಆಹಾ, ಎಷ್ಟು ಚೆನ್ನಾಗಿ ಬರೆದಿದ್ದೀರಿ. ಆದರೆ ಇದು ನನಗೆ ಯಾಕೆ ಬರುದ್ರಿ ಅಂತ.
ಅದು ಗುರುಗಳೇ, ಅದು ನಾನು ಅವಾಗೆ ಮೊದಲೇ ಸ್ಟಾ ಮೊದಲೇ ಹೇಳಿದೆ ಸರ್. ನಾನ್ ನಾನ್ ಗುರುಗಳೇ ಬುದ್ಧನನ್ನ ಕತೆ ಓದಿದ್ದೆ.
ಹಾಂ ಹಾಂ
ಆದರೆ ಆ ಬುದ್ಧನಲ್ಲಿರ್ತಕ್ಕಂಥ ಪ್ರೀತಿ, ಕರುಣೆ ನಿಮ್ಮ ಬಾಯಲ್ಲಿ ಮತ್ತು ನಿಮ್ಮ ಮನದಲ್ಲಿ ಮತ್ತು ಸಾಂತ್ವನದ ರೀತಿ ನನಗ ಅದು ಹೃದಯ ತಟ್ಬಿಡ್ತು ಗುರುಗಳೇ.
ಹಾಂ ಪರಮಾತ್ಮ.
ಯಾಕೆಂದ್ರೆ ನಾನು ನನ್ಗೂ ಕಷ್ಟಗಳಿವೆ, ಇಲ್ಲ ಅಂತಿಲ್ಲ.
ಹ್ಮ್ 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 ಹ್ಮ್
ಆದರೆ ನಾನ್ ಮೊದಲು ಕರೆ ಮಾಡಿದಾಗ ನನ್ಗೇನಿತ್ತು ಮನಸ್ಸಿನಲ್ಲಿ ಅಂದ್ರೆ, ನಾನು ನಿಮ್ಮಿಂದ ಏನಾದ್ರೂ ಪಡ್ಕೊಳ್ಬೇಕು, ಆಶೀರ್ವಾದ ಪಡ್ಕೊಳ್ಬೇಕು, ಅಥವಾ ನಾ ನಮ್ಮ ನನ್ ಮಗನೋ ಅಥವಾ ನನ್ ಮಗನಿಗಾಗಿ ನಾನೇನೋ ಬೇಡ್ಕೋಬೇಕು ಅಂತ ಮನಸ್ಸಿನಲ್ಲಿ ತುಂಬಾ ಒಂದ್ ಇದರಿಂದ ನಾನ್ ನಿಮ್ಗೆ ಆವಾಗ ಕಾಲ್ ಮಾಡಿದ್ದೆ ಗುರುಗಳೇ.
ಹ್ಮ್ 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 ಆಹಾ,
ಆದರೆ ಇತರರ ಬೇರೆಯವರ ಒಂದು ಕಷ್ಟ ನೋಡಿ ಆ ನನ್ ಕಷ್ಟ ಅದು ಚಿಕ್ಕದು ಅಂತ ಅನ್ಸ್ಬಿಡ್ತು ಗುರುಗಳೇ.
ಸತ್ಯ ಸತ್ಯ. ಈ ಈ ಮಾತು ಬಹಳ ಮುಖ್ಯ.
ಹಾ
ಹ್ಮ್
ಹಾ
ಬಹುಶಃ ನನ್ನ ನನಗದೇ ಅನಿಸೋದು, ಯಾವಾಗಾದರೂ ಒಮ್ಮೆ ನಮ್ಗೆ ಅಹಂಕಾರ ಬಂದಾಗ ಈ ತ್ರಿವಿಧ ದಾಸೋಹ ಮಾಡಿ ಅನ್ನ, ಆಶ್ರಯ, ಅಕ್ಷರವನ್ನು ನೀಡಿ ಯಾವುದನ್ನೂ ಬೇಡದೆ ಸುಮ್ಮನೆ ಹಾಗೆ ಹೊರಟು ಹೋದ ಮಹಾನ್ ಭಾವರು ಶಿವಕುಮಾರ ಸ್ವಾಮೀಜಿಗಳನ್ನ ನೋಡಿದಾಗ ಒಂದು ಗರಿಕೆ ಹುಲ್ಲು ಒಂದು ನೀಲಗಿರಿ ಗಿಡವನ್ನು ನೋಡಿ ಏನು ಅಯ್ಯೋ ನಾನು ಶ್ರೇಷ್ಠ ಅಂತಿದ್ದ ಗರಿಕೆ ಹುಲ್ಲು ಸ್ವಲ್ಪ ತಲೆ ಎತ್ತಿ ನೀಲಗಿರಿ ಮರ ನೋಡಿದ ಮೇಲೆ ಅಯ್ಯಪ್ಪ ನನಗಿಂತ ದೊಡ್ಡವರಾರೆ ಅಂತ ಸುಮ್ಮನೆ.
ಹ್ಮ್
ಹಂಗೆ ಯಾವಾಗಲೂ ನೀವು ಇನ್ನೊಬ್ಬರು ಕತೆ ಕೇಳಿ, ಯಪ್ಪ ಇವ್ರು ನನಗಿಂತ ಈ ಮಟ್ಟಿಗೆ ವರ್ಸ್ಟ್ ಇದೆ ಇವ್ರ ಕತೆ, ಇವ್ರ ಜೀವನ, ಅಯ್ಯೋಯಪ್ಪ ಇವರೇ ಬದುಕುತ್ತವ್ರೆ ನಮಗಿಂತ.
ಹಾ
ಅಂದರೆ ಒಂದು ಒಂಬತ್ತು ಅನ್ನೋ ಸಂಖ್ಯೆ ಎಂಟನ್ನು ನೋಡಿದಾಗ ಪರವಾಗಿಲ್ವೇ ನಾನೇ ಒಂಚೂರು ದೊಡ್ಡವನು ಅಂದ್ಕೊಳ್ಬೋದು. ಅದೇ ಒಂಬತ್ತು ಅನ್ನೋ ಸಂಖ್ಯೆ ಹತ್ತು ನೋಡಿದಾಗ ಇದೇನಪ್ಪ ನನಗಿಂತ ದೊಡ್ಡವರು ಅವರಲ್ಲೇ.
ಇಲ್ಲ ಗುರುಗಳೇ, ಆ ಸೋದರನ ಕತೆ ಹೆಂಗಂದ್ರೆ ಅದು ಏನೇ ಇರ್ತಲ್ಲ, ಅದು ನಮ್ಮ ಕೈಯಲ್ಲಿ ಒಂದು ಗುಬ್ಬಚ್ಚಿ ಹಿಡ್ಕೊಂಡಾಗ ಇದು ಉಳಿಯುತ್ತೋ ಅಥವಾ ಇದು ಆ ಸಂದರ್ಭ ಹಾಗಿದೆ ಗುರುಗಳೇ.
ಅಂದರೆ ಸತ್ಯ.
ಯಾಕಂದ್ರೆ ಅವ ಆ ಸೋದರ ಏನು ಆ ಎಲ್ಲವನ್ನ ತ್ಯಜಿಸಿ ಹೋಗ್ಬೇಕು ಅಥವಾ ಎಲ್ಲವನ್ನ ಮತ್ತೆ ಮರಳಿ ಕೆಟ್ಟಿರುವುದನ್ನ ಒಳ್ಳೇದ್ ಮಾಡಿ ಫಿಲ್ಟರ್ ಮಾಡ್ಕೊಂಡು ಅವನ್ನ ಕುಡಿಬೇಕು, ಗೊತ್ತಾಗ್ತಾ ಇಲ್ಲ ಗುರುಗಳೇ.
ಭಾಳ ಭಾಳ ನಿಮ್ಮ ನಿಮ್ಮದೊಂದು ಕವಿ ಹೃದಯ ಮತ್ತು ಆಧ್ಯಾತ್ಮಿಕವಾಗಿ ನೋಡಿ, ಇದೆಲ್ಲ ನಿಮಗೆ ತುಂಬ ಇಷ್ಟು ಚೆನ್ನಾಗಿ ಕ್ಲಾರಿಟಿ ಅರ್ಥ ಆಗಬೇಕು, ಸಿಗಬೇಕು, ಅಥವಾ ನಿಮಗದು ಆಳವಾಗಿ ಹೃದಯ ಕೂರಬೇಕು ಅಂದರೆ ನಿಮ್ಮಲ್ಲಂಥದ್ದೊಂದು ಪೂರ್ವಜನ್ಮದ ತಯಾರಿ ಇರುತ್ತೆ. ಅದು ಮಾತ್ರ ನಿಮ್ಮನ್ನು ಹೀಗೆ ಒಂದೊಂದು ಒಂದೊಂದು ಮಾತನ್ನು ಕೂಡ ತುಂಬ ಚಿಂತನೆಗೆ ಒಳಪಡಿಸಿ ಅದನ್ನು ಸ್ವೀಕಾರ ಮಾಡ್ತೀರಿ. ಮತ್ತು ನೋಡಿ, ಎಂಥ ಅದ್ಭುತವಾದ ಪದಜ್ಞಾನವನ್ನು ಹೊಂದಿದ್ದೀರಿ. ದೇವರು ಒಳ್ಳೇದು ಮಾಡಲಿ. ನಿಮ್ಮಂಥ ಹೆತ್ತವರ ಸಾನ್ನಿಧ್ಯದಲ್ಲಿ ಬೆಳೆಯೋದು ಮಕ್ಕಳ ಭಾಗ್ಯ. ಅದರ ಹೊರತಾಗಿ ಆಸ್ತಿ ಅಂತಸ್ತೆಲ್ಲ ನಶ್ವರ. ಅವರ ಆತ್ಮಕ್ಕೆ ಒಂದು ಒಳ್ಳೆಯ ಪುಸ್ತಕ ಹೇಗೆ ನೂರು ಸ್ನೇಹಿತರಿಗೆ ಸಮಾನವೋ ಹಾಗೆ ಸಂಸ್ಕಾರಯುತವಾದ ತಂದೆ ತಾಯಿಗಳು ಅಥವಾ ಆ ವಾತಾವರಣದಲ್ಲಿ ಜನಿಸಿದ ಮಕ್ಕಳದ್ದು ಪೂರ್ವಜನ್ಮದ ಪುಣ್ಯವೇ ಸರಿ.
ಹೌದು ಗುರು, ಹಾಗೇನಿಲ್ಲ ಗುರುಗಳೇ, ನಿಮ್ಮ ಅಂತ ಒಬ್ಬ ದಾರ್ಶನಿಕರ, ಪ್ರವರ್ತಕರ, ಧರ್ಮದ ರಕ್ಷಕರ ನಿಮ್ಮ ಆಶೀರ್ವಾದ ಇರ್ಬೇಕು ಗುರುಗಳೇ ನಿಜವಾಗ್ಲು.
ಏನಿಲ್ಲ ಏನಿಲ್ಲ,
ಯಾಕೆಂದ್ರೆ ಏಕೆಂದ್ರೆ ಇವಾಗ ನಾವು ಆ ಹೆಂಗಂದ್ರೆ ನಾವು ನಮ್ಮ ನೆರಳು ನಮ್ಮದೇ ನೆರಳಾಗಿರುತ್ತೆ ಗುರುಗಳೇ, ಅದು ಬೇರೆಯವ್ರದಿರಲ್ಲ. ಹಾಗೆ ನಿಮ್ಮಂತವರ ಒಂದು ಒಂದು ದಾರ್ಶನಿಕರ ಒಂದು ಆಶೀರ್ವಾದ ಅದು ಯಾವತ್ತೂ ಸುಳ್ಳಾಗಲ್ಲ ಗುರುಗಳೇ.
ದೊಡ್ಡ ಮಾತು.
ಅದಕ್ಕೆ ನಾನ್ ನಿಮಗೆ ನನ್ ಮಗನಿಗೆ ಅವಾಗ ಆಶೀರ್ವಾದ ಮಾಡಿ ಅಂತ ನಾನ್ ನಿಮ್ ಬಾಯಿಲಿಂದ ಕೇಳಿದ್ದು ಗುರುಗಳೇ.
ಖಂಡಿತ ನಿಮಗೂ ನಿಮ್ಮ ಮಕ್ಕಳಿಗೂ, ಅದರಲ್ಲೂ ನಿಮ್ಮ ಎಸ್ಪೆಷಲಿ ನಿಮ್ಮ ನಿಮ್ಮ ಈ ಹೃದಯವಂತಿಕೆ ಇದೆಯಲ್ಲ ನೋಡಿ, ಈ ಜನ್ಮದ್ದು ಮಕ್ಕಳು ಹೆಂಡತಿ ಇದರ ಹೊರತಾಗಿಯೂ ನೀವು ನನಗೋಸ್ಕರ ಸಮಯ ಮೀಸಲಿಟ್ಟು ಅದನ್ನು ರಚಿಸಿದ್ದೀರಿ. ಆ ಶಾರದೆಯ ಅನುಗ್ರಹ ನಿಮ್ಮಿಂದ ಅದು ಸಾಧ್ಯವಾಗಿದೆ. ದೇವರು ನಿಮ್ಮನ್ನು ಚೆನ್ನಾಗಿಡಲಿ.
ಇಲ್ಲ
ನಿಮ್ಮ ಮಗುವಿಗೆ ಕೃಷ್ಣನ ಸಂಪೂರ್ಣ ಅನುಗ್ರಹ. ನಿಮ್ಮ ಮನೆ ಮನಸ್ಸುಗಳು ಬೆಳಗಲಿ ಬೆಳಗಲಿ ಬೆಳಗಲಿ.
ನೀವು ಗುರುಗಳೇ, ನಿಮ್ದು ಆ ಹಲವಾರು ನಾನು ನಾನ್ ನೋಡಿದೆ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಹಲವು. ನೀವು ನಿಮ್ಮ ನನಗನ್ನಿಸ್ತು ನೀವು ಒಬ್ಬ ಬಹುಮುಖ ಪ್ರತಿಭೆ. ನೀವು ಯಾವ ಸಂದರ್ಭಕ್ಕೆ ಏನಾದ್ರೂ ಬೇಕು ಕೊಡಬಲ್ಲಿರಿ ನೀವು.
ಹ್ಞೂ <laughs>
ಇಲ್ಲ, ನಿಮ್ಮ ಚುಟುಕು ಈ ನೀವೇನ ಸಾಂಗ್ ಹಾಡ ಹಾಡ್ತಿರಲ್ಲ ರೀಲ್ಸ್ ನಲ್ಲಿ, ನೀವು ನಿಜವಾ ನಿಜವಾಗ್ಲೂ ಒಬ್ಬ ಗಾಯಕನ ತರ ಕಾಣ್ತೀರಿ.
ಹ್ಮ್ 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 <laughs>
ಹಾಗೆ ಈ ಸಂದರ್ಭ ಈ ಸಭೆಯಲ್ಲಿ ಬಂದಾಗ ನೀವು ಒಬ್ಬ ದಾರ್ಶನಿಕರು, ಒಬ್ಬ ಬುದ್ಧ, ಒಬ್ಬ ಕೃಷ್ಣ, ಒಬ್ಬ ಮತ್ತೇನೇನೋ ಒಬ್ಬ, ಅದು ಆ ಮನಸ್ಸಿಗೆ ನಮಗೆ ಏನ್ ಮಾಡ್ತದೆ ಅಂದ್ರೆ ನೀವು ಒಬ್ಬ ಮಹಾನ್ ಸಂತರು ಅಂತಕ್ಕಂತ ಒಂದು ಮನಸ್ಸಿಗೆ ಒಂದು ಒಂದು ಮನಸ್ಸಿನಲ್ಲಿ ಒಂದು ಅನುಮಾನ ಮೂಡ್ತದೆ ಗುರುಗಳೇ.
ನನ್ <laughs> ನೋಡಿ, ಅದನ್ನೇ ಕೆಲವೊಂದು ಮರ್ಮಗಳನ್ನು ತಿಳಿಯೋಕೆ ಸಾಧ್ಯವೇ ಇಲ್ಲ.
ಹಾ,
ನಾನು ಯಾವಾಗಲೂ ಆಸೆ ಪಡೋದು ಅಥವಾ ನನ್ನ ಬದುಕನ್ನು ನಾನು ರೂಪಿಸಿಕೊಂಡಿರೋದು, ಹೌದು, ನನ್ನ ಬಹುತೇಕ ದಿನದ ಬಹುಪಾಲನ್ನು ನಾನು ಈ ಸಾಂತ್ವನ, ಆಧ್ಯಾತ್ಮಿಕತೆ ಇದಕ್ಕೆ ಬೀಳ್ತೀನಿ.
ಹೌದು ಗುರುಗಳೇ,
ಆದರೆ ನನಗೆ ಕೃಷ್ಣನದ್ದ ಹಾಗೆ ಕೃಷ್ಣ ಸಂಧಾನಕ್ಕೆ ಬಂದರೆ ಅವನಂಥ ತೀರ್ಪುಗಾರ ಇಲ್ಲ, ಭಗವದ್ಗೀತೆಯ ಬೋಧನೆಗೆ ಬಂದರೆ ಅವನಂಥ ಮಹಾನ್ ಜ್ಞಾನಿ ಇರಲಿಲ್ಲ, ಹಾಗೂ ಈ ಗೋಪಿಕೆಯರ ವಿಚಾರಕ್ಕೆ ಬಂದ ಅವನಂತಹ ರಸಿಕ ಇನ್ನೊಬ್ಬ ಇರಲಿಲ್ಲ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ,
ಅವನು ಗೋ ಗೋಪಾಲಕನಾಗಿ ಬಂದಾಗ ಅಷ್ಟು ಸ್ನೇಹಿತರನ್ನು, ಗೋವುಗಳನ್ನು ಕಾಯುವಷ್ಟು ಜವಾಬ್ದಾರಿಯುತ ಪುರುಷವನಾಗಿರ್ತಿದ್ದ. ಅಂದರೆ ಒಂದು ಅವತಾರ ಅಥವಾ ಒಂದು ಭಗವಂತನ ಅನುಗ್ರಹದಿಂದ ನೀವು ತುಂಬ ಶ್ರದ್ಧೆ ಹಾಗೂ ಪರಿಶುದ್ಧತೆಯನ್ನು ಎಲ್ಲ ಕಾರ್ಯಗಳಲ್ಲೂ ಎಲ್ಲ ಕ್ಷೇತ್ರಗಳಲ್ಲೂ ಪಾಲಿಸ್ಬೋದು.
ಹೌದು ಗುರುಗಳೇ,
ಆಧ್ಯಾತ್ಮಿಕತೆ ಕೇವಲ ನಮ್ಮ ಬಿಳೆ ಬಟ್ಟೆಯಿಂದಲೋ ಅಥವಾ ಒಂದು ಯಾವುದೋ ಸಮಯದಲ್ಲಿ ಆಡುವ ಪ್ರವಚನದಲ್ಲೋ ಇಲ್ಲ. ನೀವು ಬಹುಶಃ ಅತ್ಯಂತ ರಸಸಂಜೆ ಕಾರ್ಯಕ್ರಮಕ್ಕೆ ಹೋದಾಗಲೂ ಅಲ್ಲಿ ಪರಿಶುದ್ಧತೆಯನ್ನು ಅಥವಾ ಅಲ್ಲೊಂದು ಯಾವುದೋ ಸಮಾಜ ಯಾವುದನ್ನು ಆಧ್ಯಾತ್ಮದಿಂದ ದೂರ ಇಟ್ಟಿದೆ ಅಲ್ಲಿ ಹೋಗಿಯೂ ನೀವು ಅಲ್ಲೂ ನಿಮ್ಮ ಪರಿಶುದ್ಧತೆಯನ್ನು ಕಾಯ್ದುಕೊಳ್ಬೋದು. ಒಬ್ಬ ನಾನು ಹೇಳ್ತಾರಲ್ಲ, ಯಾರು ಯಾರೋ ಕುಡಿಯೋರ ನಡುವೆ ಯಾರೋ ಒಬ್ಬ ಒಂದು ಏನೋ ಒಂದು ಯಾವುದೋ ಜ್ಯೂಸ್ ಕುಡ್ಕೊಂಡು ಕೂತಿದ್ದಂತೆ, ಅದು ಅವನ ಪರಿಶುದ್ಧತೆ ಹೌದಲ್ವೇ?
ಕರೆಕ್ಟ್ ಗುರುಗಳೇ, ಸರಿ ಗುರುಗಳೇ,
ಅರ್ಥಾತ್ ನಾವು ಈ ಮಟ್ಟಿಗೆ ಎಲ್ಲಿವರೆಗೂ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳುವುದಿಲ್ವೋ ಅಲ್ಲಿವರೆಗೂ ನಾವು ಒಂದಷ್ಟು ಬಂಧನಗಳಲ್ಲೇ ಸಿಗಾಕೊಂಡಿರ್ತೀವಿ. ನಾನು ಡ್ಯಾನ್ಸ್ ಮಾಡಬಲ್ಲೆ, ನಾನು ಹಾಡು ಹೇಳಬಲ್ಲೆ, ನಾನು ವಾಗ್ಮಿಯಂತೆ ಇರಬಲ್ಲೆ, ನಾನು ತಾಯಿಗೆ ಮಗನಾಗಬಲ್ಲೆ, ನನ್ನ ಹೆಂಡತಿ ಗಂಡನಾಗಬಲ್ಲೆ, ನಾನು ಸಮಾಜಕ್ಕೆ ಸ ಮಾದರಿ ಮನುಷ್ಯನಾಗಬಲ್ಲೆ, ಗಾಯಕನಾಗಬಲ್ಲೆ, ನಾನು ಏನೆಲ್ಲ ಆಗಬಲ್ಲೆ.
ಹೌದು ಗುರುಗಳೇ. ನನ್
ಆದರೆ ಎಲ್ಲಿಯೂ ಕೂಡ ನಾನು ಮಾಡಿದೆ ಅನ್ನೋ ಅಹಂಭಾವ ಬರಬಾರ್ದು. ಮತ್ತು ಎಲ್ಲಿಯೂ ಕೂಡ ನನ್ನಿಂದ ಇನ್ನೊಬ್ಬರಿಗೆ ತೊಂದರೆಯೋ ಅನ್ಯಾಯವೋ ಅಸಂಬದ್ಧವೋ ಅಶ್ಲೀಲತೆಯೋ ಅಥವಾ ಇನ್ನೇನೋ ನನ್ನಿಂದ ಆಗಬಾರದು. ಇದನ್ನು
ಹೌದು ಗುರುಗಳೇ, ನನಗನ್ನಿಸ್ತದೆ ಗುರುಗಳೇ, ನಿಮಗೆ ಲಕ್ಷ ಲಕ್ಷ ಕೊಡ್ತಾರೋ ಗೊತ್ತಿಲ್ಲ, ಆದ್ರೆ ನೀವು ಅಲಕ್ಷ್ಯ ಮಾಡದೆ ಅವ್ರ ಕಡೆ ಲಕ್ಷ್ಯ ಕೊಡ್ತಿರಲ್ಲ, ನೊಂದವರ ಕಡೆ ಲಕ್ಷ್ಯ ಕೊಡೋದು ನೀವು.
<laughs>
ಅವರು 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 ನಿಮಗೆ ಲಕ್ಷ್ಯ ಕೊಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ ಗುರುಗಳೇ, ಆದ್ರೆ ನೀವು ಆ ನೊಂದವರ ಕಡೆ ನೀವು ಲಕ್ಷ್ಯ ಕೊಡ್ತಿರಲ್ಲ, ಅದು ಮನಸ್ಸಿಗೆ.
ನಿಜ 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 ನಿಜ.
ಯಾಕಂದ್ರೆ ಈ ಜೀವನದಲ್ಲಿ ಏನಾದ್ರೂ ಪಾತ್ರ ನಿರ್ವಹಿಸ್ಬೇಕು, ಆ ನಿರ್ ನಿರ್ವಹಿಸುವುದು ಗುರು ಗುರುಗಳೇ. ಆದ್ರೆ ತಾಯಿಯ ಸಾಂತ್ವನದ ಈ ಪರಿ ಏನಿದೆ ಅಲ್ಲ, ಇದು ನಿರ್ವಹಿಸಕ್ಕೆ ಅಸಾಧ್ಯ. ಇದರಲ್ಲಿ ನಮ್ಮ ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮ ಹೃದಯದಲ್ಲಿ ಅದು ಅಂತರಾಳದಲ್ಲಿ ನಾವು ತಾಯಿಯಾಗೇ ಇರ್ಬೇಕಾಗುತ್ತೆ ಗುರುಗಳೇ.
ಸತ್ಯ, ತಲ್ಲೀನತೆ ಹಾಗೂ ಸಮರ್ಪಣೆ. ಈವನ್ ಯಾವುದೇ ಕ್ಷೇತ್ರವಾದರೂ ಗೆಲುವಿನ ಅತಿ ದೊಡ್ಡ ರಹಸ್ಯ ಡೈವರ್ಟೆಡ್ ಮೈಂಡ್ಗಳಿರಬಾರ್ದು, ಚಂಚಲತೆ ಇರಬಾರ್ದು, ವಿಕಾರತೆ ಇರಬಾರ್ದು.
ಹೌದು ಗುರು. ಹ್ಮ್
ನಾನೊಂದು ಕೆಲಸವನ್ನು ತದೇಕ ಚಿತ್ತದಿಂದ ತುಂಬ ಏಕಾಗ್ರಸ್ಥನಾಗಿ, ಹೇಗೆ ಕಾಡಿಗಿನಲ್ಲಿ ಒಬ್ಬ ಮುನಿ ತಪಸ್ಸನ್ನು ಆಚರಣೆ ಮಾಡ್ತಾನೋ ಹಾಗೆ ಎಂಟು ಗಂಟೆ ಕಾರ್ಯಕ್ರಮ ಶುರುವಾದರೆ ಹೊರಗಡೆ ಭೂಕಂಪ ಆದರೂ ನನಗೆ ಗೊತ್ತಾಗಲ್ಲ.
ಹೌದು ಗುರುಗಳೇ.
ಅರ್ಥಾತ್ ನೀವು ಆ ತಲ್ಲೀನತೆಯನ್ನು ಸಾಧಿಸಿಕೊಳ್ಳದೆ ಹೋದರೆ ನೀವು ಆ ಮಟ್ಟಿನ ತೀರ್ಪು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹೌದು ಗುರುಗಳೇ.
ಹಾಗಾಗಿ
ಗುರುಗಳೇ, ಇನ್ನು ಇನ್ನೊಂದು ಕವನ ಹೇಳ್ಬೋದಾ ಸಣ್ಣದಾಗಿ? ನಿಮ್ಗೇನ್ ಬೇಜಾರಾಗೊಳಿಸಲ್ಲ? ಆ
ಆಯ್ತು ಆಯ್ತು, ಹೇಳ್ಬಿಡಿ ಹೇಳ್ಬಿಡಿ.
ಇಲ್ಲ, ಇವನೇನಪ್ಪ ಹಿಂಗ್ ಮಾ ಇದು ಅಂತ ಅನ್ಕೋಬೇಡಿ ಗುರುಗಳೇ.
ಅಯ್ಯೋಯ್ಯೋಯ್ಯೋ, ಹಾಗೇನಿಲ್ಲ ಹಾಗೇನಿಲ್ಲ.
ಯಾಕಂದ್ರೆ ನೊಂದವರಿಗೆ ಸಾಂತ್ವನ.
ನೋಡಿ, ನಿಮ್ಮದೇನು ಕತೆ ಇಲ್ಲದೆ ಹೋದರೂ ನಿಮಗೆ ನಾನು ಇಷ್ಟು ಪ್ರೀತಿಯಿಂದ ಇಷ್ಟು ಸಮಯ ಯಾಕೆ ಕೊಟ್ಟೆ, ನಿಮ್ಮ ಮಾತು ತೂಕ ಇದೆ.
ಹಾ
ಸುಮ್ಮನೆ ನಾನು ನಾರ್ಮಲಿ ಕತೆ ಇಲ್ಲದವರ ನಾನು ಆಯ್ತಪ್ಪ ಒಳ್ಳೇದಾಗಲಿ ಅಂತ ಇಟ್ಬಿಡ್ತೀನಿ. ಆ ಏನೋ ತೂಕ ಇದ್ದಾಗಲಿ ಆಯಿತು, ಬೇಗ ಹೇಳಿ.
ಹೌದು ಗುರುಗಳೇ. ಹಾ, ನಾವು ಬತ್ತಿಯಂತಿರಬೇಕು, ಹತ್ತಿಯಂತಿರಬೇಕು, ನಾವು ಬತ್ತಿಯಂತಿರಬೇಕು, ಹತ್ತಿಯಂತಿರಬೇಕು, ತಾನು ಸುಟ್ಟರು ಪರರಿಗೆ ಬೆಳಕಾದ ಸಾರ್ಥಕ ಬದುಕು ನಮ್ಮದಾಗಬೇಕು. ನಾವು ಬತ್ತಿಯಂತಿರಬೇಕು, ಹತ್ತಿಯಂತಿರಬೇಕು, ತಾನು ಸುಟ್ಟರು ಪರರಿಗೆ ಬೆಳಕಾದ ಸಾರ್ಥಕ ಬದುಕು ನಮ್ಮದಾಗಬೇಕು. ಆಯ್ತು ಗುರುಗಳೇ, ಇದು ಚಿಟ್ಟಕ ಕವನ ಇದು.
ಏ ಭಾಳ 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 ಚಂದ. ಉರಿಯೋದು ಹೌದು, ಕರಗುವುದು ಹೌದು, ಮಣ್ಣಾಗುವುದು ಹೌದು, ನಾಶವಾಗುವುದು ಹೌದು. ಹಾಗೆ ಆಗುವ ಮುನ್ನ ಒಂಚೂರು ಕತ್ತಲನ್ನು ಸರಿಸುವ ಬೆಳಕಾಗಿ ಹೋಗು ಅಂತ.
ಹೌದು ಗುರುಗಳೇ.
ಬಹಳ ಚಂದ ಮಾತು. ಏ ಪ್ರಕೃತಿಯಲ್ಲಿ ಯಾವುದೇ ವಂಗೆ ಬೀಜದಿಂದ ಹಿಡಿದು ಇಪ್ಪೆ ಬೀಜದಿಂದ ಹಿಡಿದು ಮಾವಿನ ತೋಟ ಎಲ್ಲವೂ ಕೂಡ ಸಾಯುವ ಮುನ್ನ ಒಬ್ರಿಗೆ ಉಪಕಾರ ಮಾಡೇ ಹೋಯ್ತವ ಸಹ. ಆದರೆ ಕೆಲವು ದುರ್ಜನರು ಮಾತ್ರ ಅವ್ರು ಯಾವ ಕಾರಣಕ್ಕೂ ಈ ಸತ್ಯದ ಅರಿವನ್ನು ಪಡ್ಕೊಳ್ಳೋದೇ ಇಲ್ಲ.
ಹೌದು ಗುರುಗಳೇ. ಹೌದು.
ನೀವು ತುಂಬ ಚೆನ್ನಾಗಿ ಹೇಳಿದ್ರಿ ಅಪ್ಪ, ಎಲ್ಲರೂ ಹೋಗುವುದು ಹೌದು.
ಇಲ್ ಇಲ್ ನೀವು
ಹ್ಞೂ
ಇಲ್ಲ ಗುರುಗಳೇ, ಇವಾಗ ಎಲ್ಲಕ್ಕೂ ಔಷಧ ಅಂದ್ರೆ ನಿಮ್ಮ ಈ ಇಂಥ ವೇದಿಕೆಗಳು, ಇಂಥ ಸತ್ಸಂಗಗಳು, ಇದು ಔಷಧಿ ಗುರುಗಳೇ ಇದು. ಯಾಕಂದ್ರೆ ಈ ಸಮಾಜ ಈ ಸಮಾಜ ಕೆಟ್ಟಿದೆ ಅದು ಗೊತ್ತಿಲ್ಲ, ಆದ್ರೆ ಈ ಸಮಾಜಕ್ಕೆ ಮೂಲ ಔಷಧಿ, ಆಯುರ್ವೇದ ಔಷಧಿ ಅಂದ್ರೆ ನಿಮ್ಮಂತ ಸತ್ಸಂಗಗಳು, ಇವುಗಳು ಹೆಚ್ಚೆಚ್ಚಾಗ್ಬೇಕು ಗುರುಗಳೇ.
<laughs> ನಿಮ್ಮಂಥವರು ಭಾಗವಹಿಸಿ ಅದನ್ನು ಇನ್ನೂ ಶ್ರೀಮಂತಗೊಳಿಸಿದ್ದೀರಿ. Thank you. ನಾನು ನಿಜಕ್ಕೂ ನೀವು ನನಗೆ ಯಾವ ಸ್ಥಾನ ಕೊಟ್ಟಿದ್ದೀರಿ ಅದಕ್ಕೆ ನಾನು ಕೃತಜ್ಞನು. ಆದರೆ ನಿಮ್ಮ ಪ್ರೆಸೆನ್ಸ್ ಅಥವಾ ನಿಮ್ಮ ಭಾಗವಹಿಸುವಿಕೆ ನನಗೆ ಬಹಳ ಮುಖ್ಯ ಸರ್. ಅಥವಾ ನಾನು ನಾನದು ಯಾಕಂದರೆ ಇಲ್ಲಿ ಕರೆ ಮಾಡುವ ಆ ಆ ಜೀವ, ಆ ಆ ಮನಸ್ಸಿನ ದುಃಖ ಸಾವಿರ ಇರ್ಬೋದು, ಆದರೆ ಅವರ ಭಾಗವಹಿಸುವಿಕೆ ನನ್ನ ಕಾರ್ಯಕ್ರಮದ
ಹೌದು ಗುರುಗಳೇ. ಇಲ್ಲ, ನನ್ನ ಹತ್ರ ನನಗೂ ಗುರುಗಳೇ ಗುರುಗಳೇ ನನ್ಗೂ ಸಾವಿರ ನೋವಿ. ಯಾಕಂದ್ರೆ ನಾನು ಸಾಧನೆ ಮಾಡಲೇ ಇಲ್ಲ, ಆದ್ರೂ ಅದನ್ನ ಹೇಳ್ಕೊಳ್ಳುವಷ್ಟು, ಯಾಕಂದ್ರೆ ಬೇರೆಯವರ ಕಷ್ಟ ಮತ್ತು ಅದ್ರ ಬಗ್ಗೆ ತಿಳ್ಕೊಂಡ ಇವಾಗ ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟೆ ಗುರುಗಳೇ.
ಇರಲಿ, ತೊಂದರೆ ಇಲ್ಲ. ನಿಮ್ಮ ಮಗನ ಮೂಲಕ ಎಲ್ಲವನ್ನ ಈಡೇರಿಸ್ಕೊಳ್ಳಿ. ಭಗವಂತ ನಿಮ್ಮ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಭಕ್ತಿ, ಜ್ಞಾನ, ವೈರಾಗ್ಯಗಳನ್ನು ಕೊಟ್ಟು ಸಜ್ಜನರ ಸಹವಾಸವನ್ನು ಕೊಟ್ಟು ಕಾಪಾಡಲಿ. ದೇವರು ನಿಮಗೆ ಇನ್ನೂ ಬರೆಯುವ ಶಕ್ತಿ ಕೊಡಲಿ. ಜಗತ್ತಿಗೆ ಪಬ್ಲಿಷ್ ಆಗಿ ಚಲ್ ತಲುಪ್ತವೋ ಇಲ್ವೋ, ಆದರೆ ನಿಮ್ಮ ಹೃದಯದಿಂದ ಪ್ರಕೃತಿಗೆ ತಲುಪಿಸಿ. ಆ ಅವು ನಿಮ್ಮನ್ನು ಕಾಪಾಡ್ತವೆ.
ಹೌದು.
ಶುಭವಾಗಲಿ, ಒಳ್ಳೆಯದಾಗಲಿ.
ಹಾ ಧನ್.
ಹಾ, ಎಂಥ ಕವಿತೆ ಬರೆದಿದ್ರು ಅವರು. ಆದರೆ ಅವರು ಭಾಳ ದೊಡ್ಡ ದೊಡ್ಡ ಪದ ಬಳಸ್ಬಿಟ್ಟಿದ್ದಾರೆ. ನಾನು ಅದಕ್ಕೆ ಯೋಗ್ಯನಲ್ಲ. ಎಂತೆಂಥ ಪದಗಳು ಬಳಸಿದ್ದಾರೆ, ಅದವರ ದೊಡ್ಡ ಗುಣ. ಶುಭವಾಗಲಿ, ಎಲ್ಲ ನಿಮ್ಮ ಕೃಪೆ. ಹ್ಞೂ, ಒಳ್ಳೆಯದಾಗಲಿ.